ಭರ್ಜರಿ ಸೀರೆಗಳು ನಿಮ್ಮ ಸಿದ್ದಾಪುರದಲ್ಲಿ ಬರೀ 150 ರೂಪಾಯಿನಲ್ಲಿ ಖರೀದಿ ಮಾಡುವಂತಹ ಅಪರೂಪದ ಚಾನ್ಸ್. ಹೌದು, ಸೂರತ್ ಸ್ಯಾರಿ ಡಿಸ್ಕೌಂಟ್ ಮೇಳ ನಿಮ್ಮ ಸಿದ್ದಾಪುರಕ್ಕೆ ಬಂದಿದೆ. ಚೇತನ್ ಕಾಂಪ್ಲೆಕ್ಸ್ ಬಸ್ ಸ್ಟ್ಯಾಂಡ್ ಎದುರು, ಎಪಿಎಂಸಿ ರೋಡ್, ಸಿದ್ದಾಪುರ. ಇಲ್ಲಿ ಭರ್ಜರಿ ಸೀರೆಗಳಲ್ಲಿ ಯಾವುದೇ ಸೀರೆಯನ್ನ ಖರೀದಿಸಿ, ಬರೀ 150 ರೂಪಾಯಿ ಮಾತ್ರ. ಇದು ಸೀರೆ ಫ್ಯಾಕ್ಟರಿಯನ್ನ ಸ್ಥಗಿತಗೊಳಿಸುತ್ತಿರುವುದರಿಂದಾಗಿ ಸ್ಟಾಕ್ ಕ್ಲಿಯರೆನ್ಸ್ ಮಾರಾಟ ನೋಡಿ. 1050, 950, 850 ರೂಪಾಯಿ ಬೆಲೆ ಬಾಳುವಂತಹ ಸೀರೆಗಳು ಸೀದಾ ಸಾದಾ ಹೋಲ್ಸೇಲ್ ಬೆಲೆಯಲ್ಲಿ ಬರೀ 150 ರೂಪಾಯಿ ಮಾತ್ರ. ಇಂತಹ ಚಾನ್ಸ್ ಕೇವಲ ಎರಡೇ ದಿನಗಳು, ಇಂದು ಮತ್ತು ನಾಳೆ, ನಿಮ್ಮ ಸಿದ್ದಾಪುರದಲ್ಲಿ. ಸ್ಥಳ: ಚೇತನ್ ಕಾಂಪ್ಲೆಕ್ಸ್ ಬಸ್ ಸ್ಟ್ಯಾಂಡ್ ಎದುರು, ಎಪಿಎಂಸಿ ರೋಡ್, ಸಿದ್ದಾಪುರ. ಇಲ್ಲಿ fancy cotton saree, south fancy cotton saree, ಸಾದಾ printed fancy cotton, Sumanjali fancy cotton ಸೀರೆಗಳು, ಗದ್ವಾಲ್ ಫ್ಯಾನ್ಸಿ ಸೀರೆಗಳು, ವೆಂಕಟಗಿರಿ cotton, Rajasthan bandhani, crepe silk, Italy silk, Bengali silk ಸೀರೆಗಳು, ಮೈಕ್ರೋ ಪೂನಂ ಸೀರೆಗಳು, ಸಿಂಥೆಟಿಕ್ ಸೀರೆ ಹಾಗೂ ವೇಟ್ಲೆಸ್ ಸ್ಯಾರೀಸ್ ಇತ್ಯಾದಿ ಭರ್ಜರಿ ಬರೋಬ್ಬರಿ ಸೀರೆಗಳಿದೆ. ಯಾವುದೇ ಒಂದು ಸೀರೆಯನ್ನ ಖರೀದಿ ಮಾಡಿ, ಬರೀ 150 ರೂಪಾಯಿ ಮಾತ್ರ.